ಹುಬ್ಬಳ್ಳಿಯಲ್ಲಿ ದಲಿತ ಯುವಕನೊಂದಿಗೆ ಮದುವೆಯಾದ ಕಾರಣಕ್ಕೆ ಗರ್ಭಿಣಿ ಮಹಿಳೆ ಮಾನ್ಯಾಳನ್ನು ಕೊಲೆ ಮಾಡಿದ ಪಾಪಿ ತಂದೆ ಸೇರಿದಂತೆ ಉಳಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಗರ್ಭಿಣಿ ಮಾನ್ಯ ಕೊಲೆ ಮಾಡಿದ ಆರೋಪಿಗಳ ಮೇಲೆ ಕೊಲೆ ಪ್ರಕರಣದ ಜೊತೆಗೆ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಕಠಿಣ ಸೆಕ್ಷನ್ಗಳನ್ನು ದಾಖಲಿಸಿ ಯಾವುದೇ ಕಾರಣಕ್ಕೂ ಜಾಮೀನು ಸಿಗದಂತೆ ನೋಡಿಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಸಂತ್ರಸ್ತ ಕುಟುಂಬದ ಉಳಿದ ಸದಸ್ಯರಿಗೆ ಸರ್ಕಾರವು ಸೂಕ್ತ ಪೊಲೀಸ್ ರಕ್ಷಣೆ ನೀಡಬೇಕು ಹಾಗೂ ಅವರಿಗೆ ಗರಿಷ್ಠ ಮಟ್ಟದ ಆರ್ಥಿಕ ಪರಿಹಾರ ಮತ್ತು ಸರ್ಕಾರಿ ಉದ್ಯೋಗವನ್ನ ನೀಡಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಜಾತಿ ವ್ಯವಸ್ಥೆಯ ಕ್ರೂರ ಮುಖವನ್ನ ಅನಾವರಣಗೊಳಿಸಿರುವ ಈ ಘಟನೆಯಲ್ಲಿ ಸಂತ್ರಸ್ತರಿಗೆ ನ್ಯಾಯ ಸಿಗದಿದ್ದಲ್ಲಿ ಹಾಗೂ ಸರ್ಕಾರವು ಭವಿಷ್ಯದ ರಕ್ಷಣೆಗಾಗಿ ಕಟ್ಟುನಿಟ್ಟಿನ ಆದೇಶ ಹೊರಡಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಶ್ರೀಕಾಂತ್ ಮಾದರ್, ಮೈದಿಲ್ ಐಹೊಳೆ, ಬಸವರಾಜ್ ಕಟ್ಟಿಮನಿ, ಬಾಳವ್ವ ಕಾಂಬಳೆ, ಸುನೀತ್ ಮೋದಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದರಬಾಳ ಸಂಘಟನೆ ವತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮೊನ್ನೆ ನಡೆದಂತ ಹುಬ್ಬಳ್ಳಿ ತಾಲೂಕಿನಲ್ಲಿ ಏನ ಏಳು ತಿಂಗಳ ಗರ್ಭಿಣಿ ಹೆಣ್ಣು ಮಗಳನ್ನು ತಂದೆಯಾದಂತ ಏನ ಒಂದು ಕೊಡಲಿನ ಕೊಚ್ಚಿ ಹಾಕಿ ಒಂದು ಜೀವನ ಹೊಂದಿದಾನಲ್ಲ, ಅವನ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ನಮ್ಮ ಬೆಳಗಾವಿ ಸಂಘಟನೆ ವತಿಯಿಂದ ನಾವೊಂದು ರಾಜ್ಯ ಸರ್ಕಾರ ಮನವಿ ನೀಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರ, ಮೊನ್ನೆ ನಡೆದಂತ ಒಂದು ದಲಿತ ಒಬ್ಬ ಒಬ್ಬ ಗಂಡು ಮಗ ತನ್ನ ಜೀವನ ಸಂಗಾತಿಯನ್ನು ಆರಿಸಿಕೊಂಡಿದ್ದಕ್ಕೆ ಜೀವ ಇದು ಜಾತಿಯನ್ನು ಇದನ್ನು ಮಾಡಿಕೊಂಡು ತನ್ನ ಮಗಳನ್ನ ಗರ್ಭಿಣಿ ಅನ್ನೋದ ತನ್ನ ಮಗಳನ್ನು ಕೊಂದಿದ್ದಾನೆ. ಆದ್ರೂ ಇಂಥ ದೇಶದ್ರೋಹಿಯನ್ನು ನಾವು ನಮ್ಮ ಸಂಘಟನೆ ವತಿಯಿಂದ ಅವನಿಗೆ ಜೀವಾವಧಿ ಶಿಕ್ಷೆ ಒದಗಿಸಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದೀವಿ. ಮತ್ತು ಇನ್ನೊಂದು, ಈ ಘಟನೆಯನ್ನು ಪ್ರತಿ ಜಿಲ್ಲೆಯಾಗಲಿ ತಾಲೂಕದಾಗಲಿ ಮುಂದಿನ ರೀತಿಯಲ್ಲಿ ಈ ರೀತಿ ಆಗದಂತೆ ಸರ್ಕಾರ ಒಂದು ಕಠಿಣ ಕಾನೂನು ಕ್ರಮವನ್ನು ಜರುಗಿಸಿ ಒಂದು ಆದೇಶ ಹೊರಡಿಸಬೇಕಂತ ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಶ್ರೀಕಾಂತ್ ಮಲ್ಲಪ್ಪ ಮಾದರ್, ಬೆಳಗಾವಿ ಜಿಲ್ಲಾಧ್ಯಕ್ಷರು, ಕಾದೋಳಿ ಬಣ ಸಂಘಟನೆ.
ಹ್ಮ್ ಎಲ್ಲರಿಗೂ ನಮಸ್ಕಾರ. ಈ ಬೆಳಗಿನ ಜಾವದಲ್ಲಿ ಮೊನ್ನೆ ನಡೆದಂತ ಹುಬ್ಬಳ್ಳಿ ತಾಲೂಕಿನಲ್ಲಿ ಇನಾಮೀರಾಪುರ ಗ್ರಾಮದಲ್ಲಿ ನಡೆದಂತ ಗರ್ಭಿಣಿ ಗರ್ಭಿಣಿ ಮಾನ್ಯ ಅನ್ನೋಳ ಹತ್ಯೆ ಪ್ರಕರಣವಾಗಿ ಈ ದಿನ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೋಳಿ ಬಣ ಸಂಘಟನೆ ವತಿಯಿಂದ ಮಾನ್ಯ ಜಿಲ್ಲಾ ಆಡಳಿತ ಅಧಿಕಾರಿಗಳು ಡಿ ಸಿ ಸಾಹೇಬರ ಮನವಿ ಸಲ್ಲಿಸುವ ಕುರಿತಾಗಿ ಈ ದಿನ ನಾವು ಮನವಿ ಸಲ್ಲಿಕೆಯನ್ನ ಯಾಕೆ ಕೊಡ್ತಾ ಇದೀವಪ್ಪ ಅಂದ್ರೆ, ಅವರು ಸಮಾಜದವ್ರು ಬೇರೆ ಆಗಿರ್ಬೋದು ಮಾನ್ಯ, ಆದ್ರೆ ಬಂದಂತ ಕುಟುಂಬ ದಲಿತರ ಕುಟುಂಬ, ಅವರು ಪ್ರೀತಿಸಿ ಮದ್ವೆ ಆಗಿದ್ದಾರೆ. ಆಮೇಲೆ ಸಮಾಜ ಅಂದ್ಮೇಲೆ ಎಲ್ಲರೂ ಎಲ್ಲೆಲ್ಲ ಹಿಂದೂ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅಂತಾರೆ. ಸಮಾನತೆ ಬೇಕಂತ ಬಾಬಾ ಸಾಹೇಬರು ಇಷ್ಟು ದಿನ ಹೋರಾಟ ಮಾಡಿ ನಮ್ಗೆ ಅಂತ ಒಂದು ಸಮಾನತೆ ಕೊಟ್ರು.
ಸಮಾನತೆ ಕೊಟ್ರೆ ಬದುಕೋಕೆ ದಲಿತರ ಸಮನಾಗಿ ನಮಗ್ ಸಮಾನತೆ ಬೇಕು, ಕಲಿಯೋದಕ್ ಬೇಕು, ಶಿಕ್ಷಣಕ್ ಬೇಕು, ರಾಜಕೀಯಕ್ ಬೇಕು ಅಂತ ಎಲ್ಲಾದ್ರಲ್ಲೂ ಸಮಾನತೆ ಬೇಕು ಅಂತ ಬಾಬಾ ಸಾಹೇಬ್ ನಮ್ಗೆ ಸಂವಿಧಾನವನ್ನು ಬರೆದು ಸಮಾನತೆ ಹಕ್ಕನ್ನ ಕೊಟ್ರು. ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ದಲಿತರನ್ನ ಯೂಸ್ ಮಾಡ್ಕೊಂಡು ಸಮಾನತೆ ಅನ್ನೋ ಹೆಸರಿನಲ್ಲಿ ಮೂಲೆಗೆ ಹಾಕ್ತಾ ಇದ್ದಾರೆ ಅನ್ನೋ ಒಂದು ನಮ್ಮ ಅನಿಸಿಕೆ. ಅನಿಸಿಕೆ ಅನ್ನೋದಕ್ಕೆ ಅಭಿಪ್ರಾಯ ಇದೆ, ಎಲ್ಲರೂ ಮೇಲ್ವರ್ಗದವ್ರ ಮನಸ್ಸಲ್ಲಿ ಇದೇ ಅಭಿಪ್ರಾಯ ಕೂಡ ಇದೆ. ಹಾಗಾಗಿ ಇದನ್ನ ಈ ವಿಷಯನ ಖಂಡಿಸಿ ಕೊಲೆಯಾದಂತ ಮಾನ್ಯಳಿಗೂ ನ್ಯಾಯ ಸಿಗಬೇಕು. ಆಮೇಲೆ ಇವ್ರು ತಪ್ಪು ಮಾಡಿದಾರೋ ಇಲ್ವೋ ಅಂತ ಅಲ್ಲಿ ಎಲ್ಲಾನು ಪ್ರತ್ಯಕ್ಷವಾಗಿ ಕಂಡಿದೆ. ಹಾಗಾಗಿ ಅವ್ರು ಪ್ರೀತಿ ಮಾಡಿದ್ ಏನ್ ತಪ್ಪಲ್ಲ ಸರ್. ಕಾನೂನು ಮುಖಾಂತರ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ ಏಜ್ ಆದ್ಮೇಲೆನೆ ಅವ್ರು ಒಬ್ರಿಗೊಬ್ರು ಮೇಜರ್ ಇರೋದ್ರಿಂದ ಅವರು ಸ್ವ ಇಚ್ಛೆಯಿಂದ ಮದ್ವೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಕುಟುಂಬದವರು ಮಾನ್ಯಳ ಹತ್ತ ತಂದೆ ತಾಯಿ ಏನಿದಾರಲ್ಲ ಆ ಕುಟುಂಬದವ್ರ ಮನೆಯಲ್ಲಿ ಇವ್ರು ಕೆಲಸ ಮಾಡೋದ್ರಿಂದ ಆ ಕೆಲಸ ಮಾಡೋ ಅಂತ ಸಮಯದಲ್ಲಿ ಅವ್ರಿಗೆ ಲಿಂಗ ದೀಕ್ಷೆನ ಕೊಟ್ಟಿದ್ದಾರೆ. ಅವರು ದೀಕ್ಷಾ ತಗೊಂಡಿದ್ದಾರೆ. ಕೆಲಸ ಮಾಡೋಕ್ ಮಾತ್ರ ಅವ್ರು ಲಿಂಗ ದೀಕ್ಷಾ ತಗೋಬೇಕು. ಕೆಲಸ ಆದ್ಮೇಲೆ ಅವ್ರ ಮಗಳ ಜೊತೆಗೆ ಅವ್ರ ಮದ್ವೆ ಮಾಡ್ಕೊಂಡ್ ಜೀವನ ಮಾಡ್ತಾ ಇದ್ರೆ ಅದ್ರಲ್ಲೂ ಸರಿ ಸಮನಾಗಿ ನೋಡ್ಬೇಕಿತ್ತು ಅವರು. ಕೆಲಸ ಮಾಡೋದಕ್ ಮಾತ್ರ ದಲಿತರು ಬ ಬೇಡ ಲಿಂಗ ದೀಕ್ಷಾ ತಗೋಲಿ ಅಂತ ಹೇಳೋರು ಮಗಳ ಜೀವನದಲ್ಲಿ ಯಾಕೆ ಈ ತರ ಮಾಡ್ಬೇಕಿತ್ತು? ಹಾಗಾಗಿ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತ ಮಾನ್ಯ ಡಿ ಸಿ ಅವ್ರ ಮುಖಾಂತರ ನಾವು ಬಾಳುವ ಅರ್ಜಿ.
Krishna Kamble, K N N Kannada news, Belagavi.